ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಂಗಸ್ವಾಮಿ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಮೀನರಾಶಿಯಲ್ಲಿ ಶನಿಯ ಸಂಚಾರ. ಮೀನರಾಶಿಯಲ್ಲಿ ಶನಿ ಇದೇ ತಿಂಗಳು ಮಾರ್ಚ್ 29ನೇ ತಾರೀಕು 2025 ಶನಿ ಸಂಚಾರ ಆಗ್ತಾ ಇದ್ದಾನೆ. ಈ ಶನಿಯ ಸಂಚಾರದಿಂದ ನಮಗೆ ಯಾವೆಲ್ಲ ಫಲಗಳು ಸಿಗುತ್ತೆ ಅಂತ ನೋಡ್ತಾ ಹೋಗೋಣ. ಅದೆಲ್ಲದಕ್ಕೂ ಮೊದಲು ನಾವು ಈ ಶನಿಯ ಸಂಚಾರದಿಂದ ನಾವು ನೋಡ್ತಕ್ಕಂಥ ಫಲಗಳಲ್ಲಿ ಈ ಮಿಥುನ ರಾಶಿಯವರನ್ನ ನಾವು ನೋಡ್ತೀವಿ. ಇವತ್ತು ಮಿಥುನ ರಾಶಿಯಲ್ಲಿ ಚಂದ್ರ ಇದ್ದಾಗ ಅದು ನಮ್ಮ ರಾಶಿ ಆಗತ್ತೆ. ಈ ಮಿಥುನ ರಾಶಿಯವರಿಗೆ ಎಷ್ಟು ಪರ್ಸೆಂಟ್ ಅಪ್ಪ ನಮಗೆ ಫಲಗಳು ಅಪ್ಲೈ ಆಗತ್ತೆ ಅಂದ್ರೆ ಒಂದು 25ರಿಂದ 30% ಫಲಗಳು ಅಪ್ಲೈ ಆಗತ್ತೆ. ಯಾಕಪ್ಪ ಅಂತ ಹೇಳಿದ್ರೆ, ನಾವು ನಿಮ್ಮ ಪೂರ್ತಿ ಹಾರೋಸ್ಕೋಪನ್ನು ನೋಡಿಬಿಟ್ಟು ನಾವು ಈ ಜಾತಕವನ್ನು ಹೇಳೋದು. ಕೇವಲ ರಾಶಿಯ ಆಧಾರದ ಮೇಲೆ ನಾವು ಈ ನಿಮ್ಮ ಒಂದು ವರ್ಷದ ಫಲಗಳನ್ನು ನಾವು ಹೇಳ್ತಾ ಹೋಗ್ತೀವಿ, ಈ ಟ್ರಾನ್ಸಿಟ್ ಅಲ್ಲಿ ಹೇಗೆ ನಡೆಯುತ್ತೆ ಅಂತ. ಅದು ನಿಮ್ಮ ರಾಶಿಯಲ್ಲಿ ಇರ್ತಕ್ಕಂತಹ ಪೂರ್ತಿ ಫಲಗಳನ್ನು ಹೇಳೋದ್ರ ಜೊತೆಗೆ ನಿಮ್ಮ ರಾಶಿಗೆ ಸಂಬಂಧಪಟ್ಟಿರುವಂಥ ಈ ಶನಿಯಿಂದ ಆಗ್ತಕ್ಕಂತಹ ಅಡೆತಡೆಗಳೇನು ಮತ್ತೆ ಅದರ ಪರಿಹಾರಗಳೇನು ಅನ್ನೋದನ್ನ ನಾವಿವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಇದೆಲ್ಲದಕ್ಕೂ ಮೊದಲು ನಾವು ಯಾವುದೇ ರಾಶಿಯಲ್ಲಿ ಆದರೂ ಕೂಡ ವೈಜ್ಞಾನಿಕವಾಗಿ ಈ ಜ್ಯೋತಿಷ್ಯ ಶಾಸ್ತ್ರವನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಒಂದು ಪ್ರಯತ್ನವನ್ನ ನಾವೆಲ್ಲರೂ ಮಾಡೋಣ. ಏನಾದರೂ ಶನಿಯಿಂದ ನಿಮಗೆ ಭಯ ಪಡ್ತಕ್ಕಂಥದ್ದು, ತೊಂದರೆ ಆಗ್ತಾ ಇದೆ ಅಂತಕ್ಕಂಥದ್ದು ಏನಾದರೂ ಮನಸ್ಸಲ್ಲಿದ್ರೆ ದಯಮಾಡಿ ಅದನ್ನ ಮನಸ್ಸಿಂದ ತೆಗೀರಿ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಶನಿ ಈ ಒಂದು ಟ್ರಾನ್ಸಿಟ್ ಏನಿದೆ ನಿಮಗೆ ಬಂದ್ಬಿಟ್ಟು 10ನೇ ಮನೆಯಲ್ಲಿ ಟ್ರಾನ್ಸಿಟ್ ಆಗ್ತಾನೆ. ಮೀನರಾಶಿ ಅಂತ ಹೇಳಿದ್ರೆ ಮಿಥುನ ರಾಶಿಯವರಿಗೆ 10ನೇ ಮನೆ ಆಗತ್ತೆ. ಈ 10ನೇ ಮನೆಯಲ್ಲಿ ಶನಿಯ ಟ್ರಾನ್ಸಿಟ್ ಆಗ್ತಾ ಇರೋದ್ರಿಂದ ಅಲ್ಲಿ ಏನಾದ್ರೂ ಅಂದ್ರೆ ನಾವು 10ನೇ ಮನೆಯನ್ನ ನಾವು ವೃತ್ತಿಭಾವ ಅಂತ ಕರಿತೀವಿ. ಈ ವೃತ್ತಿಭಾವದಲ್ಲಿ ಶನಿಯ ನಿಮಗೆ ದಶಾಭುಕ್ತಿಗಳು ನಡೀತಾ ಇದ್ದಾಗ ಮಾತ್ರ ಇದು ಅಪ್ಲೈ ಆಗತ್ತೆ. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಅಪ್ಲೈ ಆಗೋದಿಲ್ಲ. ಅದಲ್ಲದೆ ಶನಿ ಏನಾದರೂ ನಿಮ್ಮ ಜಾತಕದಲ್ಲಿ ನಿಮ್ಮ ಜಾತಕದಲ್ಲಿ ದುಸ್ಥಾನಗಳಲ್ಲಿ ಅಂದ್ರೆ ಅನ್ಫೇವರೇಬಲ್ ಪ್ಲೇಸಸ್ ಅಲ್ಲಿ ಏನಾದ್ರೂ ಇದ್ರೆ ಮಾತ್ರ ಈ ಶನಿಯಿಂದ, ಈ ಟ್ರಾನ್ಸಿಟ್ ಇಂದ, ಶನಿಯ ಟ್ರಾನ್ಸಿಟ್ ಇಂದ ನಿಮಗೆ ತಪ್ಪಾಗುತ್ತೆ. ಅಂದ್ರೆ ನಿಮಗೆ ಕಷ್ಟಗಳು, ನೋವುಗಳು ಈ ತರದ್ದೇನಾದ್ರೂ ಎಫೆಕ್ಟ್ ಆಗತ್ತೆ. ಇಲ್ಲ ಅಂತ ಹೇಳಿದ್ರೆ ನೀವು ಭಯ ಪಡ್ತಕ್ಕಂಥ ಅಗತ್ಯ ಇಲ್ಲ. ಓಕೆ ಸ್ನೇಹಿತರೆ, ಹಾಗಾದ್ರೆ ಮಿಥುನ ರಾಶಿಯವರಿಗೆ ಈ ಶನಿಯ ಟ್ರಾನ್ಸಿಟ್ ಇಂದ ಏನೆಲ್ಲ ಫಲಗಳಿದೆ ಅನ್ನೋದನ್ನ ಬನ್ನಿ ನೋಡೋಣ. ಶನಿ ಟ್ರಾನ್ಸಿಟ್ ಆಗ್ತಾ ಇರೋದೇ ನಿಮ್ಮ ವೃತ್ತಿಭಾವದಲ್ಲಿ. ವೃತ್ತಿಭಾವ ಅಂತ ಹೇಳಿದ್ರೆ 10ನೇ ಭಾವ. 10ನೇ ಭಾವ ಅಂತ ಹೇಳಿದ್ರೆ ಅದು ನಿಮಗೆ ಮೀನ ರಾಶಿಯಾಗಿ ಕಂಡು ಬರುತ್ತೆ. ಶನಿ ಕರ್ಮಕಾರಕನಾಗಿ ನಿಮಗೆ ನಿಮ್ಮ ಜಾತಕದಲ್ಲಿ 10ನೇ ಭಾವದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಅವನು ವೆಲ್ ಡಿಸಿಪ್ಲಿನ್ಡ್ ವರ್ಕ್ ಅನ್ನು ತಗೊಂಡ್ ಬಂದು ಕೊಡ್ತಾನೆ. ಅಂದ್ರೆ ಕರ್ಮಕಾರಕನಾಗಿ ನೀವೇನ್ ಕೆಲಸ ಮಾಡ್ತೀರಾ ಆ ಕೆಲಸದಲ್ಲಿ ಡಿಸಿಪ್ಲಿನ್ ಇದ್ರೆ ನಿಮಗೆ ಆ ಕೆಲಸದಲ್ಲಿ ಸಕ್ಸಸ್ ಸಿಗ್ತಕ್ಕಂಥದ್ದು 100%. ನೀವೇನಾದ್ರೂ ಡಿಸಿಪ್ಲಿನ್ ಇಂದ ವರ್ಕ್ ಮಾಡಿಲ್ಲ ಅಂದ್ರೆ ನಿಮ್ಮ ಕೆಲಸದಲ್ಲಿ ತಪ್ಪುಗಳು, ತೊಂದರೆಗಳು, ನಿಮಗೆ ಆಗ್ತಕ್ಕಂಥ ಅವಮಾನಗಳು, ನಿಮ್ಮನ್ನ ಬ್ಯಾಕ್ ಆಗ್ತಕ್ಕಂಥದ್ದು, ಬಾಸ್ಗಳಿಂದ ನಿಮಗೆ ತೊಂದರೆಗಳಾಗ್ತಕ್ಕಂಥದ್ದು, ಈ ತರದ್ದೆಲ್ಲ 100% ಆಗತ್ತೆ. ಸೊ ಈ ಡಿಸಿಪ್ಲಿನ್ ಕಾರಕನಾಗಿರ್ತಕ್ಕಂತಹ ಶನಿ ನಿಮ್ಮ 10ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವನು ಒಂದು ಒಳ್ಳೆ ಸ್ಟ್ರಾಂಗ್ ಕೆರಿಯರ್ ಅನ್ನ ರೂಪಣೆ ಮಾಡ್ತಾನೆ. ಅದಲ್ಲದೆ ಯಾರ್ಯಾರು ಬಿಸ್ನೆಸ್ ಮ್ಯಾನ್ಗಳಾಗಿರ್ತೀರ, ನಿಮ್ಮ ಜಾತಕದಲ್ಲಿ ಏನಾದರೂ ಶನಿ ಒಳ್ಳೆ ಪ್ಲೇಸ್ಮೆಂಟ್ ಅಲ್ಲಿದ್ರೆ ನಿಮ್ಮ ಲೀಡರ್ಶಿಪ್ ಕ್ವಾಲಿಟೀಸ್ ಅಂದ್ರೆ ನೀವು ಟೀಮ್ಗಳನ್ನ ಕಟ್ತಕ್ಕಂಥದ್ದು, ಆ ಟೀಮ್ಗೆ ಒಂದು ಲೀಡರ್ಶಿಪ್ ಅನ್ನ ಕೊಡ್ತಕ್ಕಂಥದ್ದು, ನೀವು ಅದರಿಂದ ಹಣವನ್ನ ಗಳಿಸ್ತಕ್ಕಂಥದ್ದು, ಅದರಿಂದ ಹೆಸರು, ಫೇಮ್, ನೇಮ್ ಎಲ್ಲವನ್ನು ಗಳಿಸ್ಲಿಕ್ಕೆ ಸಾಧ್ಯತೆ ಈ ಒಂದು ಸಂದರ್ಭದಲ್ಲಿ ಕಂಡು ಬರುತ್ತೆ. ಅದಲ್ಲದೆ ನಿಮ್ಮ ಆರೋಗ್ಯದಲ್ಲೂ ಕೂಡ ಸ್ವಲ್ಪ ಏರುಪೇರುಗಳಾಗ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ ರಾಹು ಕೂಡ ಅಲ್ಲಿರೋದ್ರಿಂದ ರಾಹು ನಿಮ್ಮ ಈ ಒಂದು ಕೆಲಸ ಕಾರ್ಯಗಳಲ್ಲಿ ಅಥವಾ ನಿಮ್ಮ ಬಿಸ್ನೆಸ್ಗಳಲ್ಲಿ ಸುತ್ತಾಟಗಳನ್ನ ಮಾಡಿಸ್ತಾ ಇರೋದ್ರಿಂದ ಸ್ವಲ್ಪ ಆರೋಗ್ಯದ ಕಡೆನೂ ಗಮನ ಕೊಡ್ತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ಅದೇ ತರ ಇನ್ನೂ ಹೆಚ್ಚಿನದಾಗಿ ನಿಮಗೇನಾದರೂ ತೊಂದರೆಗಳಿದ್ರೆ ನಾವು ನಿಮ್ಮ ಜಾತಕವನ್ನ ಪೂರ್ತಿಯಾಗಿ ಪರೀಕ್ಷಿಸಿ ಅದಕ್ಕೆ ಫಲಗಳನ್ನ ಹೇಳಲಿಕ್ಕೆ ಸಾಧ್ಯತೆ ಆಗತ್ತೆ. ಅಂಡ್ then ನಿಮಗೆ ಈ ಒಂದು ಶನಿಯಿಂದ ನಿಜವಾಗೂ ನಿಮಗೇನಾದರೂ ತೊಂದರೆಗಳಾಗ್ತಾ ಇದ್ರೆ ನೀವೇನ್ ಮಾಡ್ಬೋದು ಅಂತ ಹೇಳಿದ್ರೆ, ನಾವು ಕೆಲವೊಂದು ಪರಿಹಾರಗಳನ್ನ ಹೇಳ್ತೀನಿ. ಆ ಪರಿಹಾರಗಳನ್ನ ಮಾಡ್ಕೊಳ್ತಕ್ಕಂಥದ್ದು ನಿಮ್ಗೆ ತುಂಬಾ ಒಳ್ಳೇದಾಗತ್ತೆ. ಅದೇನಪ್ಪಾ ಅಂತ ಹೇಳಿದ್ರೆ, ನೀವು ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನ ಪ್ರತಿನಿತ್ಯ ನಿಮಗೆ ಸಾಧ್ಯವಾದಷ್ಟು ಅಂದ್ರೆ 108 ಬಾರಿ ಜಪಿಸಿದ್ರೆ ತುಂಬಾ ಒಳ್ಳೇದಾಗತ್ತೆ. ಅದನ್ನ ನೀವು ಮಾಡೋದ್ರಿಂದ ನಿಮಗೆ ಒಳ್ಳೇದಾಗತ್ತೆ. ಅದಲ್ಲದೆ ವಿಷ್ಣು ಸಹಸ್ರನಾಮವನ್ನು ಕೂಡ ನೀವು ಚಾಂಟ್ ಮಾಡಬಹುದು. ಅದಲ್ಲದೆ ಪ್ರತಿ ಬುಧವಾರ ಹಸುಗಳಿಗೆ ನೀವು ಹಸಿರು ಮೇವನ್ನ ಕೂಡ ಕೊಡೋದ್ರಿಂದ ರೈತರಾಗಿದ್ದವರು ಸಾಮಾನ್ಯವಾಗಿ ಅದನ್ನು ಮಾಡ್ತಾರೆ. ಸಿಟಿಯಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಕಷ್ಟ ಆಗೋದ್ರಿಂದ ಶನಿವಾರ ದಿನ ನೀವೇನ್ ಮಾಡ್ಬೋದು ಅಂತ ಹೇಳಿದ್ರೆ, ಸಾಸಿವೆ ಎಣ್ಣೆ ದೀಪವನ್ನ ಬೆಳಗಿಸಿದ್ರೆ ನಿಮ್ಗೆ ಆದಷ್ಟು ಈ ಮಿಥುನ ರಾಶಿಯವರಿಗೆ ಶನಿ ಟ್ರಾನ್ಸಿಟ್ ಇಂದ ಆಗ್ತಕ್ಕಂತಹ ಫಲಗಳಲ್ಲಿ ಶುಭ ಫಲಗಳನ್ನ ನೋಡ್ಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಈ ಶನಿಯ ಸಂಚಾರಣೆ ನಿಮ್ಮೆಲ್ಲರ ಜೀವನದಲ್ಲಿ ಒಳ್ಳೆ ಬೆಳಕನ್ನ ತರಲಿ. ವಂದನೆಗಳು.